ಕರ್ನಾಟಕ ವಿಕಾಸ ರತ್ನ ಪ್ರಶಸ್ತಿಯನ್ನು ಪಡೆದಿರುವ ಬಿರಲ್ದಿನ್ನಿಯ ಯುವಕ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಬಿರಲ್ದಿನ್ನಿ ಗ್ರಾಮದ ಯುವಕನ ಸಾಧನೆಗೆ ಇಂದು ಸ್ವರಸಂಗಮ ಕಲಾವೃಂದ ರಿಜಿಸ್ಟ್ರೇಷನ್ ಬೆಂಗಳೂರು ಇವರಿಂದ ಭೀಮೇಶ್ ಎಸ್ ಮಂಡಲ್ಗೇರಿ ಇವರಿಗೆ ಕರ್ನಾಟಕ ವಿಕಾಸರ ರತ್ನ ಪ್ರಶಸ್ತಿಯನ್ನು ಕೊಡಲಾಯಿತು. ಯಾಕಂದ್ರೆ ಒಬ್ಬ ಬಡ ಕುಟುಂಬದ ಯುವಕ ಇವತ್ತಿನ ದಿನಮಾನದಲ್ಲಿ ತನ್ನದೇ ಆದಂತಹ ಸಾಮಾಜಿಕ ಹೋರಾಟವನ್ನ ಮಾಡುವುದು ಅಷ್ಟೇ ಅಲ್ಲದೆ ಎರಡು ನ್ಯೂಸ್ ಚಾನೆಲಿನ ಯಲಬುರ್ಗಾ ತಾಲೂಕು ವರದಿಗಾರನಾಗಿದ್ದಾನೆ. ಯಾರಿಗಾದ್ರೂ ಅನ್ಯಾಯವಾಗಿದ್ದು ಇವರ ಕಿವಿಗೆ ಬಿದ್ರೆ ಅಲ್ಲಿ ಹೋಗಿ ಹೋರಾಟ ಮಾಡುವಂತಹ ವ್ಯಕ್ತಿ ಇವರು. ಒಂದು ದಿನ ಮೈತ್ರಿ ಮೆಲೋಡಿಸ್ ಕಲಾವೃಂದ ಇವರ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಗೀತಾಂಜಲಿ ಎನ್ನುವಂತಹ ಒಂದು ಸಾಂಗ್ ಅನ್ನ ಹಾಡಿ ಪ್ರಸಿದ್ಧಿಯಾಗಿ ಮೈತ್ರಿ ಮೆಲೋಡಿಸ್ ಕಲಾವೃಂದ ಇವರ ಟೀಮಿಗೆ ಇಷ್ಟವಾಗಿ ಮುಂದಿನ ಕಾರ್ಯಕ್ರಮಕ್ಕೆ ಸ್ವರಸಂಗಮ ಕಲಾವೃಂದದವರು ಭೀಮೇಶ್ ರವರೇ ನಿಮ್ಮ ಜೀವನದ ಬಗ್ಗೆ ಒಂದು ಲೆಟರ್ ಬರೆದು ಕೊಡಿ ಎಂದು ಕೇಳಿದ್ರು. ಆಗ ಅವರು ದಿನನಿತ್ಯ ಮಾಡುವಂತಹ ತಮ್ಮ ಕೆಲಸದ ಬಗ್ಗೆ ಬರೆದು ಕಳುಹಿಸಿದ್ರು. ಅದನ್ನು ನೋಡಿ ಅವರನ್ನ ಗುರುತಿಸಿ ಹದಿನೇಳನೇ ಕ್ರಾಸ್ ಸರಸ್ವತಿ ನಗರ ಬೆಂಗಳೂರಿನಲ್ಲಿ ಇರುವ ಕನ್ನಡ ಸಾಹಿತ್ಯ ಪರಿಷತ್ತು ಅಲ್ಲಿಗೆ ಅವರನ್ನ ಕರೆಸಿ ಕರ್ನಾಟಕ ವಿಕಾಸ ರತ್ನ ಪ್ರಶಸ್ತಿಯನ್ನು ಅವರಿಗೆ ಸನ್ಮಾನ ಮಾಡುವ ಮೂಲಕ ಪ್ರಶಸ್ತಿಯನ್ನು ಕೊಡಲಾಯಿತು.